ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು time pass Adda channel. ಇಲ್ಲಿ ನಾವು ಸ್ನೇಹಪೂರ್ಣವಾಗಿ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ. ಈ ದಿನದ ಪ್ರಶ್ನೆ ಬಹಳ ಆಸಕ್ತಿದಾಯಕವಾಗಿದೆ ಮತ್ತು ಹಲವರು ತಪಾಸಣೆ ಮಾಡುವ ವಿಷಯ. ಬ್ಲೂ ಫಿಲ್ಮ್ನಲ್ಲಿ ಆಫ್ರಿಕಾ ಶಿಶ್ನ 8 ಇಂಚು ಇರೋದು, ಇದು ಹೆಣ್ಣಿನ ಯೋನಿಯಲ್ಲೂ ಹೋಗಿ ಬರೋದು ಹೇಗೆ ಸಾಧ್ಯ? ಯೋನಿಯ ಸಾಮರ್ಥ್ಯ ಅಷ್ಟು ಇರ್ತವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಈ ಪ್ರಶ್ನೆಗೆ ಉತ್ತರಿಸಲು ನಾವು ವೈಜ್ಞಾನಿಕ ಮಾಹಿತಿಯನ್ನು ಆಧರಿಸುತ್ತೇವೆ, ಏಕೆಂದರೆ ಬ್ಲೂ ಫಿಲ್ಮ್ನಲ್ಲಿರುವ ಅಂಶಗಳು ಸಾಕಷ್ಟು ತೀರ ಸತ್ಯಕ್ಕಿಂತ ದೂರವಾಗಿರುತ್ತವೆ. 1. ಬ್ಲೂ ಫಿಲ್ಮ್ ಮತ್ತು ವಾಸ್ತವಿಕೆ. ಬ್ಲೂ ಫಿಲ್ಮ್ಗಳಲ್ಲಿ ಹೆಚ್ಚು ಉತ್ಕಟತೆಯನ್ನು ತೋರಿಸಲು ವಾಸ್ತವವನ್ನು ಬದಲಾಯಿಸುತ್ತಾರೆ. ಇವು ಕಲ್ಪನೆಯ ಪ್ರಕಾರ ತಯಾರಿಸಲಾದ ದೃಶ್ಯಗಳು. ಹೆಚ್ಚು ಓವರ್ಯಾಕ್ಟ್ ಮಾಡಲಾಗುತ್ತದೆ ಮತ್ತು ಎಡಿಟಿಂಗ್, ಕ್ಯಾಮೆರಾ ಎಫೆಕ್ಟ್ಗಳಿಂದ ವಾಸ್ತವ ದೃಶ್ಯವನ್ನು ಬದಲಾಯಿಸುತ್ತಾರೆ. 2. ಹೆಣ್ಣಿನ ಯೋನಿಯ ರಚನೆ ಮತ್ತು ಸಾಮರ್ಥ್ಯ. ಹೆಣ್ಣಿನ ಯೋನಿಯ ರಚನೆ ಒಂದು ಅದ್ಭುತವಾದ ಜೈವಿಕ ಪ್ರಕ್ರಿಯೆ. ಯೋನಿಯು ಸರಾಸರಿ 3.5-4 ಇಂಚು ಉದ್ದವಿರುತ್ತದೆ, ಆದರೆ ಅದಕ್ಕೆ ಅತ್ಯಂತ ಜಾಸ್ತಿಯಾಗಿ ವಿಸ್ತರಿಸುವ ಸಾಮರ್ಥ್ಯವಿದೆ. ಉದಾಹರಣೆಗೆ, ಹೆರಿಗೆಯ ಸಮಯದಲ್ಲಿ ಯೋನಿಯು ಸುಮಾರು 10 ಸೆಂಮೀ ವಿಸ್ತರಿಸುತ್ತದೆ. ಹೆರಿಗೆಯಂತಹ ಪರಿಸ್ಥಿತಿಯಲ್ಲಿ ಈ ಸಾಮರ್ಥ್ಯ ಸ್ಪಷ್ಟವಾಗಿ ಕಾಣುತ್ತದೆ. ಆದ್ದರಿಂದ ಸಾಮಾನ್ಯ ಲೈಂಗಿಕ ಕ್ರಿಯೆಯಲ್ಲಿ ಇದು ಸಮಾಧಾನಕರವಾಗಿ ಕಾರ್ಯನಿರ್ವಹಿಸುತ್ತದೆ. 3. ಬ್ಲೂ ಫಿಲ್ಮ್ನಲ್ಲಿ ತೋರಿಸಲಾಗುವ ಆಯಾಮಗಳು ಮತ್ತು ವಾಸ್ತವಿಕ ಮಾನದಂಡ. ಆಫ್ರಿಕಾದ ಪುರುಷರ ಶಿಶ್ನದ ಸರಾಸರಿ ಆಯಾಮವನ್ನು ಸಾಮಾನ್ಯವಾಗಿ 6-7 ಇಂಚು ಎಂದು ಹೇಳಬಹುದು. ಬ್ಲೂ ಫಿಲ್ಮ್ಗಳಲ್ಲಿ ಇದನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ತೋರಿಸಲಾಗುತ್ತದೆ. ಇದು ವಾಸ್ತವಕ್ಕೆ ಹೋಲಿಸದಂತೆ ಮಾಡುತ್ತದೆ. ಹೆಣ್ಣಿನ ಯೋನಿಯು ಬೇರೆ ಬೇರೆ ಆಕಾರ ಮತ್ತು ಗಾತ್ರವನ್ನು ಹೊಂದಿರುತ್ತವೆ. ಹೀಗಾಗಿ ಇದರಲ್ಲಿ ಬ್ಲೂ ಫಿಲ್ಮ್ನಂತಹ ಆಯಾಮಗಳನ್ನು ಸೂಕ್ತವಾಗಿ ಹೊಂದಿಸುವ ಅಗತ್ಯವಿಲ್ಲ. 4. ಸಂಬಂಧಗಳ ಮನೋವಿಜ್ಞಾನ. ಆಯಾಮಕ್ಕಿಂತಲೂ ಮೂರ್ತಮಾನವಾಗಿರುವುದು ನಿಮ್ಮ ಪಾಲುದಾರನೊಂದಿಗೆ ನೀವು ಹೊಂದಿಕೊಳ್ಳುವ ಬಾಂಧವ್ಯ. ಲೈಂಗಿಕ ಸಂತೃಪ್ತಿಯು ಕೇವಲ ದೈಹಿಕ ಅಂಶವಲ್ಲ, ಅದು ಮಾನಸಿಕ ಸಂಪರ್ಕಕ್ಕೂ ಅವಲಂಬಿತವಾಗಿದೆ. 5. ಪ್ರತಿಯೊಬ್ಬರದೇ ವಿಭಿನ್ನ ಅನುಭವ. ಯಾವ ವ್ಯಕ್ತಿಗೂ ಆಕಾರಗಳು ಒಂದೇ ರೀತಿಯಲ್ಲ. ಬ್ಲೂ ಫಿಲ್ಮ್ನ ಪ್ರತಿಯೊಂದು ದೃಶ್ಯವು ಇತರ ನಿರೀಕ್ಷೆಗಳನ್ನು ತಪ್ಪಾಗಿ ಪ್ರಭಾವಿಸುತ್ತದೆ. ಇದೇ ವಿಚಾರವನ್ನು ನಾವು ಒಮ್ಮೆ ವಿವರವಾಗಿ ಕೇಳಿದ್ದಕ್ಕೆ ಧನ್ಯವಾದಗಳು. ನಾವು ಯಾವ ವಿಷಯವನ್ನೇ ಸತ್ಯ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದ ನೋಡಲು ಪ್ರಯತ್ನಿಸುತ್ತೇವೆ. ಈ ವಿಷಯ ನಿಮ್ಮ ಗೆಳೆಯರೊಂದಿಗೆ ಹಂಚಿ ಮತ್ತು ತಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮಾಡು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ಕಳೆಯದೆ ನೋಡಲು. ನಿಮ್ಮ ಪ್ರಶ್ನೆಗಳನ್ನು ಮುಂದೆ ನಾವು ಚರ್ಚೆ ಮಾಡುತ್ತೇವೆ. ಏನಾದರೂ ಸಂಶಯ ಇದ್ದರೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಾಸ್ತವಿಕ ಮಾಹಿತಿಯು ಯಾವಾಗಲೂ ಕಲ್ಪನೆಗಿಂತ ಬಲವಾಗಿದೆ. ನಿಮ್ಮ ಆಯ್ಕೆಗಳನ್ನು ಸತ್ಯದ ಆಧಾರದ ಮೇಲೆ ಮಾಡಿಕೊಳ್ಳಿ. ನಮಸ್ಕಾರ ಮತ್ತು ನೀವು ನಂಬಿರುವ ಪ್ರೀತಿಯ ಬಗ್ಗೆ ಬಲವಾದ ಒತ್ತಾಯವಿರಲಿ.